ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಸ್ನೇಹಿತರೆ, ಭಾಳಷ್ಟು ಜನ ನನಗೆ ಕಮೆಂಟ್ ಹಾಕಿದರು, ಮೇಡಮ್ ನೀವು ತಲೆ ಕೂದಲಿಗೆ ಬಳಸ್ತಾ ಇರೋವಂಥ ಆಯಿಲ್ ಯಾವುದದು ಮಾಡಿ ತೋರಿಸಿ ಅಂತ ಕೇಳಿದರು. ನಾನು ಹಿಂದಿನ ವೀಡಿಯೋದಲ್ಲಿ ಒಂದು ಹಾಕಿದ್ದೀನಿ, ಆದರೂ ಕೂಡ ನನಗೆ ಭಾಳಷ್ಟು ಜನ ಕಮೆಂಟ್ ಹಾಕಿದರು. ಹಂಗಾಗಿ ನಾನು ಈ ಹೇರ್ ಆಯಿಲನ್ನು ಮಾಡ್ತಾಯಿದ್ದೀನಿ. ಈ ಎಣ್ಣೆನ ನೀವು ಬಳಸೋದ್ರಿಂದ ವಾರದಲ್ಲಿ 2 ಟೈಮು, ನಿಮಗೆ ಟೈಮ್ ಇಲ್ಲ ಅಂದರೆ 1 ಟೈಮು, ನನಗೆ ಟೈಮ್ ಇದೆ ಪರವಾಗಿಲ್ಲ ಅಂದರೆ 2 ಟೈಮ್ ಬಳಸಿ, ನಿಮಗೆ ಒಂದೇ ವಾರದಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ನಿಮ್ಮ ತಲೆ ಕೂದಲೇನಾದರೂ ಉದುರುತ್ತಾ ಇದ್ದರೆ ಒಂದೇ ವಾರದಲ್ಲಿ ನಿಮಗೆ ಗೊತ್ತಾಗುತ್ತೆ, ಉದುರೋದು ನಿಂತೋಗುತ್ತೆ. ಅದ್ರ ಜೊತೆಗೆ ಸೊಂಪಾಗಿ, ದಟ್ಟವಾಗಿ, ಕಪ್ಪಾಗಿ ಕೂಡ ತಲೆ ಕೂದಲು ಬೆಳೆಯುತ್ತೆ. ತುಂಬಾ ಬೇಬಿ ಹೇರ್ ಶುರುವಾಗುತ್ತೆ ಮುಂದ್ಗಡೆ ಎಲ್ಲ. ಭಾಳ ಚೆನ್ನಾಗಿರುತ್ತೆ ಈ ಎಣ್ಣೆ. ಭಾಳಷ್ಟು ಪದಾರ್ಥಗಳು, ನ್ಯಾಚುರಲ್ ಪದಾರ್ಥಗಳನ್ನು ಬಳಸಿ ಈ ಒಂದು ಎಣ್ಣೆನ ನಾನು ರೆಡಿ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ 1 kg ಆಗುವಷ್ಟು ಪ್ಯಾರಾಶೂಟ್ ಕೋಕೋನಟ್ ಆಯಿಲ್ನ ತೊಗೊಂಡಿದ್ದೀನಿ. ಭಾಳಷ್ಟು ವರ್ಷದಿಂದ ನಾವು ಇದನ್ನೇ ಬಳಸ್ತಾ ಇದ್ದೀವಿ. ನೀವೇನಾದರೂ ಗಾಣದ ಎಣ್ಣೆ ಸಿಕ್ತು ಅಂದರೆ ತೊಗೊಳ್ಳಿ, ಸೂಪರಾಗಿರುತ್ತೆ. ಆದರೆ ನಾವು ಇದನ್ನೇ ಬಳಸ್ತಾ ಇರೋದು ಭಾಳಷ್ಟು ವರ್ಷಗಳಿಂದ. ಅದಾದಮೇಲೆ ನಾನು ಇದನ್ನು ಅರ್ಧ ಬಳಸ್ತೀನಿ, ಪೂರ್ತಿ ಬಳಸೋದಿಲ್ಲ. ಇದು ಊರ ಕಡೆ ಬೇಯಿಸಿದಂಥ ಎಣ್ಣೆ, ಇದು ಹರಳೆಣ್ಣೆ. ನಾನು 1/4 kg ಆಗೋಷ್ಟು ತೊಗೊಂಡಿದ್ದೀನಿ. ನೀವು ಇದಕ್ಕಿಂತ ಜಾಸ್ತಿ ಕೂಡ ಹಾಕ್ಕೋಬೋದು, ಇದಕ್ಕಿಂತ ಕಡಿಮೆ ಕೂಡ ಹಾಕ್ಕೋಬೋದು. ಇದು ಕರೆಕ್ಟಾಗಿ ಬೇಯಿಸಿರೋ ಅಂಥ ಎಣ್ಣೆ, ಇದು ಕೈ ಎಣ್ಣೆ ಅಂತ ಕೂಡ ಕರೀತಾರೆ. ಇದು ಬೇಯಿಸಿರೋ ಎಣ್ಣೆನ ನಾನು ತರಿಸ್ಕೊಂಡಿರೋ ಅಂಥದ್ದು. ಈ ಎಣ್ಣೆನ ನಾನು 1/4 kg ಬಳಸ್ತಾ ಇದ್ದೀನಿ. ಈಗ ಮೊದಲಿಗೆ ಸ್ಟವ್ ಹಚ್ಚಿ ಒಂದು ದಪ್ಪ ತಳದ ಬಾಣಲಿನ ಇಡ್ತೀನಿ. ನೀವು ಎಣ್ಣೆ 1 ಲೀಟ್ರ್ ಮಾಡ್ಕೊತಾ ಇದ್ದೀರಾ ಅಂದರೆ ಸುಮಾರು ಒಂದು 3 ಲೀಟ್ರ್ ಹಿಡಿಯೋಷ್ಟು ದೊಡ್ಡ ಪಾತ್ರೆನ ಇಟ್ಕೋಬೇಕಾಗುತ್ತೆ. ಯಾಕೆಂದರೆ ಎಣ್ಣೆ ಉಕ್ಕಿ ಬರುತ್ತೆ. ಹಂಗಾಗಿ ನಾವು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಇಟ್ಟು ಈ ಒಂದು ಆಯಿಲ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಮೊದಲಿಗೆ ಬಾಣಲಿ ಇಟ್ಟು ನಾನು ನೋಡಿ ಹರಳೆಣ್ಣೆ ಹಾಕ್ತಾಯಿದ್ದೀನಿ, ಕೈ ಎಣ್ಣೆ. ಇದು ಸ್ಮೆಲ್ ತುಂಬಾ ಚೆನ್ನಾಗಿದೆ. ಇದು ಮನೆಯಲ್ಲೇ ಬೇಯಿಸಿರೋ ಅಂಥ ಎಣ್ಣೆ ಇದು, ಹಂಗಾಗಿ ಚೆನ್ನಾಗಿದೆ ಇದು ಎಣ್ಣೆ. ನಾನು 1 kg ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಇದರಲ್ಲಿ ಅರ್ಧ ಹಾಕ್ಕೊತೀನಿ, ಅರ್ಧ kg ಕೊಬ್ಬರಿ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನಿಮಗೇನಾದರೂ ಗಾಣದ ಎಣ್ಣೆ ಸಿಕ್ಕಿದ್ರೆ ಬಳಸಿ, ಆದರೆ ನನಗೆ ಗಾಣದ ಎಣ್ಣೆ ನಾನು ತೊಗೊಂಡಿಲ್ಲ, ನಾನು ಇದನ್ನೇ ಬಳಸೋದು, ಹಂಗಾಗಿ ಇದನ್ನೇ ಹಾಕ್ಕೊಂಡಿದ್ದೀನಿ. 1 ಕಪ್ ಆಗುವಷ್ಟು ಕರಿಬೇವಿನ ಸೊಪ್ಪು ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಒರೆಸಿ ನಾನು ಹಾಕ್ತಾಯಿದ್ದೀನಿ. ಒಂದು ಇಡೀ ರಾತ್ರಿ ಒಣಗಕ್ಕೆ ಹಾಕಿದ್ದೆ ನಾನು, ಅದನ್ನು ಹಾಕ್ಕೊತಾ ಇದ್ದೀನಿ 1 ಕಪ್ ಆಗುವಷ್ಟು. 1 ಎಲೆ ಅಲೋವೆರಾ, ಇಲ್ಲಿ ಲೋಳೆ ಸರ 1 ಎಲೆ ಆಗುವಷ್ಟು ಹಾಕ್ಕೊತಾ ಇದ್ದೀನಿ. 4 ಬೆಟ್ಟದ ನೆಲ್ಲಿಕಾಯಿ, ಇದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೋಬೇಕು.
ಒಂದು ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಮೀಡಿಯಮ್ ಗಾತ್ರದ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ನಿಮ್ಗೇನಾದರೂ ಸಾಂಬಾರು ಈರುಳ್ಳಿ ಸಿಕ್ಕಿದ್ರೆ ಅದನ್ನು ಕೂಡ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಅದು ಒಳ್ಳೆಯದು ಕೂಡ. 1 ಚಮಚ ಆಗುವಷ್ಟು ಮೆಂತ್ಯಕಾಳು ಹಾಕ್ತಾಯಿದ್ದೀನಿ. 1 ಚಮಚ ಆಗುವಷ್ಟು ಕಲೋಂಜಿ, ಅಂದರೆ ಕಾಲಾಜೀರ ಅಂತ ಸಿಗುತ್ತೆ, ಇದನ್ನು ಹಾಕ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ ಇದು, ತಲೆ ಕೂದಲಿಗೆ ಭಾಳ ಒಳ್ಳೆಯದಿದು. ಅದಾದಮೇಲೆ ದಾಸವಾಳ ಹೂವಿತ್ತು, ಇದು ಕೆಂಪು ದಾಸವಾಳ ಹಳ್ಳಿ ಕಡೆ ಸಿಗುತ್ತಲ್ವ ನಾಟಿ, ಅದು ಒಣಗಿಸಿಟ್ಕೊಂಡಿರ್ತೀನಿ ನಾನು ದೇವ್ರ ಫೋಟೋಗೆಲ್ಲ ಇಟ್ಟಾಗ ಅದನ್ನು ಹಾಕ್ತಾಯಿದ್ದೀನಿ. ಒಂದು 10 ಎಲೆ ಇತ್ತು, ಹಾಕಿದ್ದೀನಿ. ರೋಸ್ಮೆರಿ ಹಾಕ್ತಾಯಿದ್ದೀನಿ, 2 ಚಮಚ ಆಗುವಷ್ಟು ರೋಸ್ಮೆರಿ, ಡ್ರೈ ರೋಸ್ಮೆರಿನ ಹಾಕ್ತಾಯಿದ್ದೀನಿ. ಇದನ್ನು ಹಾಕೋದ್ರಿಂದ ಎಣ್ಣೆ ಘಮ ಚೆನ್ನಾಗಿರುತ್ತೆ. ರೋಸ್ಮೆರಿ ಅಂತೂ ತಲೆ ಕೂದಲಿಗೆ ತುಂಬಾ ಒಳ್ಳೆಯದು. ಹಂಗಾಗಿ ಇಷ್ಟು ಪದಾರ್ಥನ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಈ ಒಂದು ಹರ್ಬಲ್ ಆಯಿಲ್ನ ಮಾಡುವಾಗ ಒಂದು ವಿಚಾರನ ಗಮನದಲ್ಲಿ ಇಟ್ಕೋಬೇಕು. ನಾವಿಲ್ಲಿ ಹಾಕಿರೋವಂಥ ಎಲ್ಲ ಪದಾರ್ಥ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿದು ಕರ್ಕಲಾದರೂ ಪರವಾಗಿಲ್ಲ, ಆದರೆ ಅರ್ಬೆಂಗ್ಲಾದರೆ ಅಂದರೆ ನಾವು ಸರಿಯಾಗಿ ಇದನ್ನು ಬೇಯಿಸದೇ ಇದ್ದರೆ ಎಣ್ಣೆ ಭಾಳಷ್ಟು ದಿನ ಇಡೋದಕ್ಕಾಗಲ್ಲ, ಬೇಗನೆ ಹಾಳಾಗುತ್ತೆ. ಅದನ್ನು ತಲೆ ಕೂದಲಿಗೆ ಹಚ್ಚಬಾರ್ದು, ಅದು ಒಳ್ಳೆಯದಿಲ್ಲ. ಹಂಗಾಗಿ ಇದನ್ನು ಚೆನ್ನಾಗಿ ನಾವು ಬೇಯಿಸ್ಕೋಬೇಕು. ಇದರ ರಸ ಎಲ್ಲ ಚೆನ್ನಾಗಿ ಬಿಡಬೇಕು. ಇದ್ರ ರಸ ಎಲ್ಲ ಬಿಟ್ಟು ಚೆನ್ನಾಗಿ ಎಣ್ಣೆ ರೆಡಿ ಆದಮೇಲೆ ಇದನ್ನು 7ರಿಂದ 8 ತಿಂಗಳು ನಾವು ಆರಾಮಾಗಿ ಬಳಸ್ಕೋಬೋದು, ಭಾಳ ಚೆನ್ನಾಗಿರುತ್ತೆ. ನೋಡಿ, ನಾನೆಲ್ಲ ಈ ಥರ ಬೇಯಿಸ್ಕೊಂಡಿದ್ದೀನಿ. ದಯಮಾಡಿ ಕೆಲವರು ಬೇಯಿಸೋದಿಲ್ಲ ಕರೆಕ್ಟಾಗಿ, ಅದು ಭಾಳ ಬೇಗ ಹಾಳಾಗುತ್ತೆ ಎಣ್ಣೆ, ಹಾಗೆಲ್ಲ ಮಾಡಬೇಡಿ, ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ಥರ ನೋಡಿ, ಕಲರ್ ನೋಡಿ, ನಾವು ರೋಸ್ಮೆರಿ ಹಾಕ್ತೀವಲ್ವ, ಅದರಲ್ಲಿ ಒಂದು ಈ ಟೀ ಡಿಕಾಕ್ಷನ್ ಕಲರ್ ಬಂದ್ಬಿಡುತ್ತೆ ಆಯಿಲು, ತುಂಬಾ ಚೆನ್ನಾಗಿರುತ್ತೆ. ಇದಂತೂ ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ. ರೋಸ್ಮೆರಿ, ಕರಿಬೇವಿನ ಸೊಪ್ಪು ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು. ಈಗ ಇದು ಚೆನ್ನಾಗಿ ಕುದ್ದಿದ್ದಾಯಿತು. ಸ್ಟವ್ನ ಆಫ್ ಮಾಡ್ಕೊತೀನಿ. ಸ್ಟವ್ ಆಫ್ ಮಾಡಿಕೊಂಡು ಒಂದು 2 ಅವರ್ ಬಿಟ್ಬಿಟ್ಟು ನಾನು ಇದನ್ನು ಶೋಧಿಸ್ಕೊತೀನಿ. ಯಾಕೆಂದರೆ ಇದೆಲ್ಲ ಚೆನ್ನಾಗಿ ತಣ್ಣಗಾಗಬೇಕು. ಈಗ ನಾನು ಒಂದು 2 ಅವರು ಬಿಟ್ಬಿಡ್ತೀನಿ ಹಂಗೇನೆ. 2 ಅವರ್ ಬಿಟ್ಟಿದೆ, ತುಂಬ ಚೆನ್ನಾಗಿ ತಣ್ಣಗಾಗಿತ್ತು. ಈಗ ಇದನ್ನು ಶೋಧಿಸ್ಕೊತೀನಿ. ನೋಡಿ, ಕಲರ್ನ ತುಂಬ ಚೆನ್ನಾಗಿದೆ. ನನಗೆ ನಿಜವಾಗ್ಲೂ ಈ ಥರ ಆಯಿಲೆಲ್ಲ ಹಚ್ಚೋದನ್ನು ರೂಢಿ ಮಾಡಿದ ಮೇಲೆ ಬೇಬಿ ಹೇರೆಲ್ಲ ಚೆನ್ನಾಗಿ ಬಂದಿದೆ. ಇವಾಗ ತುಂಬ ಚೆನ್ನಾಗಿರುತ್ತೆ ಈ ಆಯಿಲು. ಯಾವುದೇ ಬೇರೆ ಫೇಕ್ ಪ್ರಾಡಕ್ಟ್ಗಳನ್ನೆಲ್ಲ ಬಳಸಬೇಡಿ, ಮನೆಯಲ್ಲೇ ಒಳ್ಳೆ ಆಯಿಲ್ನ ಮಾಡ್ಕೋಬೋದು ಕಡಿಮೆ ಖರ್ಚಲ್ಲಿ. ಮನೇಲಿ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಇದು. ಈಗ ಇದನ್ನು ಚೆನ್ನಾಗಿ ಶೋಧಿಸ್ಕೊತೀನಿ. ಸ್ನೇಹಿತರೆ, ಈ ಎಣ್ಣೆನ ಚೆನ್ನಾಗಿ ಶೋಧಿಸ್ಕೊಂಡು ನಾನು ಒಂದು ಗಾಜಿನ ಬಾಟಲಲ್ಲಿ ಹಾಕಿಟ್ಕೊತೀನಿ. ಸಾಧ್ಯವಾದಷ್ಟು ಪ್ಲಾಸ್ಟಿಕ್ ಬಾಟಲ್ಗಳನ್ನ ಅವಾಯ್ಡ್ ಮಾಡಿ. ಗಾಜಿನ ಬಾಟ್ಲನ್ನು ಕೂಡ ಅಷ್ಟೇ ಒಂದು 3-4 ದಿನ ಮುಂಚೆ ತೊಳೆದು ಸ್ವಲ್ಪ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಳ್ಳಿ. ಅದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿರಲಿ. ಅದರಲ್ಲಿ ಏನಾದ್ರು ಸ್ವಲ್ಪ ನೀರಿನ ಅಂಶ ಇದ್ದರೆ ಈ ಎಣ್ಣೆ ಹಾಳಾಗುತ್ತೆ. ಅದಕ್ಕೋಸ್ಕರ ನೀವು ಹಾಕಿಡ್ತೀರಲ್ವ ಎಣ್ಣೆನ, ಅದನ್ನು ಸ್ಟೋರ್ ಮಾಡಿ ಇಡೋ ಅಂಥ ಒಂದು ಎಣ್ಣೆ ಬಾಟಲ್ನು ಕೂಡ ಚೆನ್ನಾಗಿ ಒಣಗಿಸ್ಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಗಾಜಿನ ಬಾಟ್ಲಲ್ಲಿ ಇದನ್ನು ಸ್ಟೋರ್ ಮಾಡಿ ಇಡೋ ಅಂಥದ್ದು. ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ. ಇನ್ನು ಕೆಲವರು ತಲೆ ಕೂದಲಿಗೆ ಎಣ್ಣೆ ಹಚ್ಚೋದು ಹೆಂಗಪ್ಪ ಅಂದರೆ 1 ಗಂಟೆ ಮುಂಚೆನೇ ಹಚ್ಬಿಟ್ಟು ಆಮೇಲೆ ತಲೆ ತೊಳಿತಾರೆ. ದಯವಿಟ್ಟು ಈ ಥರ ಆಯಿಲ್ಗಳನ್ನು ನಿಮಗೆ ಟೈಮ್ ಇತ್ತು, ನೀವು ಮನೇಲಿದ್ದೀರ ಆರಾಮಾಗಿ ಅಂದರೆ ಇವತ್ತು ಹಚ್ಬಿಟ್ಟು ನಾಳೆ ತೊಳೀರಿ. ಇಲ್ಲ ನಿಮ್ಗೆ ಟೈಮ್ ಇಲ್ಲ ಅಂದರೆ ಭಾನುವಾರ ದಿನ ಟೈಮ್ ಇಟ್ಕೊಂಬಿಡಿ. ನೀವು ಬೆಳಗ್ಗೆ ಹಚ್ಚಿ ಸಾಯಂಕಾಲ ಒಂದು 4 ಗಂಟೆ ಹಂಗೆ ತಲೆ ತೊಳೀರಿ. ಯಾಕೆಂದರೆ ನಾವು ಇಷ್ಟು ಪದಾರ್ಥನ ಹಾಕಿದ್ದೀವಿ, ಅಟ್ಲೀಸ್ಟ್ ನಮ್ಮ ತಲೆಯಲ್ಲಿ ಅದೇ ಒಂದು 2 ಅವರಾದರೂ ಇಲ್ಲ, ಅದಕ್ಕೆ 2 ಅವರು ಕೆಲಸ ಮಾಡಿಲ್ಲ ಅಂದರೆ ಹೆಂಗೆ? ಸ್ವಲ್ಪ ಸಮಯ ತಗೊಂಡು ಇದನ್ನು ಹಚ್ಕೊಳ್ಳಿ. ಅವಾಗ ಹಚ್ಚಿ ಅವಾಗ ತೊಳೆಯೋದಕ್ಕೆ ಹೋಗ್ಬಿಡಿ, ಏನು ಪ್ರಯೋಜನ ಇರಲ್ಲ. ಸ್ವಲ್ಪ ಚೆನ್ನಾಗಿ ನೆತ್ತಿ ನೆನಿಬೇಕು ಹರಳೆಣ್ಣೆ ಎಲ್ಲ ಆಗಿರೋದ್ರಿಂದ. ನೋಡಿ, ನಾನು ಮಾಡಿದಂಥ ಹೋಮ್ ಮೇಡ್ hairoil ready ಆಯಿತು. ಇದನ್ನು ನಾನು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಭಾಳಷ್ಟು ದಿನ ಬರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ, ತುಂಬ ಫಾಸ್ಟಾಗಿ ಹೇರ್ ಗ್ರೋತ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನಿಮ್ಮ ಮನೇಲಿ, ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಒಂದು ಆಯಿಲ್. ಭಾಳಷ್ಟು ಜನ ನನ್ನ ಹತ್ರ ಮಾಡಿಸ್ತಿದ್ದಾರೆ ಇವಾಗ ಈ ಆಯಿಲ್ ಬೇಕು ಅಂತ. ಎಣ್ಣೆ ಎಲ್ಲ ಪದಾರ್ಥ ಕೊಡ್ತಾರೆ, ನಾನು ಮಾಡಿ ಕೊಡ್ತೀನಿ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you so much.